ನಾವು ಕಲೆಕ್ಟಿವ್ ಆಗಿ ಒಳ್ಳೆ ಸಿನಿಮಾಗಳನ್ನ ಕಾನ್ಸ್ಟೆಂಟ್ ಆಗಿ ಕೊಡಕ್ ಆಗಿಲ್ಲ ಅನ್ನೋ ಕಾರಣ. ಸೊ ಥಿಯೇಟ್ರಲ್ಲಿ ನೋಡುವಂತ ಒಳ್ಳೆ ಸಿನಿಮಾಗಳನ್ನ ನಾವು ರೆಗ್ಯುಲರ್ ಆಗಿ ಕೊಡ್ತಾ ಬಂದಾಗ ಇದು ಬದಲಾಗುವಂತ ಪರಿಸ್ಥಿತಿ ಆಗುತ್ತೆ ಅಂತ ನನಗನ್ಸುತ್ತೆ. ನಾನು ತುಂಬಾ ಪಾಸಿಟಿವ್ ಆ ವಿಷಯದಲ್ಲಿ. ಸ್ವಲ್ಪ ಟೈಮ್ ತಗೋಬಹುದು, ಬಟ್ ಒಂದಲ್ಲ ಒಂದ್ ದಿವಸ ನಾವು ಮತ್ತೆ ಗೆಲ್ತೀವಿ.
ಸರ್, ನಿಮ್ಮ ನೆಚ್ಚಿನ ಸ್ನೇಹಿತ ಅಂದ್ರೆ Rakshith Shetty ಅವರಿಗೆ ಮತ್ತೊಂದು ಸಂಕಷ್ಟ, ಮತ್ತೆ ಇನ್ನೊಂದು ಸಾಂಗಿಗೆ ಇದಾಗಿದೆ.
ಹೌದು.
ಅದ್ರ ಬಗ್ಗೆ ಸರ್?
ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ನೋಡಿದೆ, ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದೆ. ಬಟ್ ಅವರವರು ಒಂದು ಮಾತಾಡ್ಕೊಂಡು ಇಲ್ಲಾಂದ್ರೆ ಕೋರ್ಟ್ ಎಲ್ಲ ಸಾಲ್ವ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ. ಸೊ ಆಲ್ರೆಡಿ ಒಂದು ಸಣ್ಣ ಇಂಡಸ್ಟ್ರಿಯಲ್ಲಿ ನಾವು ದುಡ್ಡು ಮಾಡೋದಕ್ಕೆ ಕಷ್ಟಪಡ್ತಾ ಇರ್ಬೇಕಾದ್ರೆ ಮತ್ತೆ ಕೇಸು, ಮತ್ತೆ ತೊಂದರೆ, ಅದೆಲ್ಲ ಸ್ವಲ್ಪ ಕಷ್ಟದ ವಿಷಯ. ಮೇ ಬಿ ಸಾಲ್ವ್ ಆಗ್ಬೋದು. ಇಬ್ಬರಿಗೂ ಕೂಡ ಏನ್ ಬೇಕೋ ಅದರಿಂದ.
ಬಟ್ ಸರ್, ಇದು ಎರಡನೇ ಸರಿ ಹಾಕ್ತಿರೋದು.
ಸ್ವಲ್ಪ ಎರಡನೇ ಸಲ, ಹೌದು.
ಸೊ ಒಂದ್ಸಲ ಆಲ್ರೆಡಿ ಆಗಿತ್ತು.
ಕರೆಕ್ಟ್. ಆದ್ರೆ ಅದ್ರಲ್ಲಿ ಅಂದ್ರೆ ನನಗೆ ಗೊತ್ತಿಲ್ಲ, ನನ್ಗೆ ಅದ್ರ ಲಾ ಗೊತ್ತಿಲ್ಲ. ಬಟ್ ಇವ್ರು ಕ್ಲೈಮ್ ಮಾಡ್ತಿರೋದೇನಂದ್ರೆ ಅದ್ರಲ್ಲಿ ಹಾಡಿದ್ದಾರೆ ಅಂತ, ಈಗ ಗುನುಗ್ಬೋದಲ್ವಾ ಅಂತ. ನನಗೆ ಅದು ಗೊತ್ತಿಲ್ಲ, ಲಾ ಆಗಿ ಎಷ್ಟು ನಿಮಿಷ ಗುನುಗ್ಬೋದು, ಗುನುಗಕ್ ಆಗಲ್ವಾ. ಅಂದ್ರೆ ಒಂದ್ ಲೆಕ್ಕದಲ್ಲಿ ಕ್ರಿಯೇಟಿವ್ ಫ್ರೀಡಮ್ ಕೂಡ ಅಂದ್ರೆ ಗುನ್ಗೋದು. ಬಟ್ ಆದ್ರೆ ಅವ್ರು ಕ್ಲೈಮ್ ಮಾಡ್ತಿರೋದು ನಮ್ಮ ಹಾಡಲ್ವಾ, ನೀವ್ ಹೆಂಗ್ ಗುನ್ಗುದ್ರಿ ಅಂತ. ಸೊ ಇಬ್ರು ಕೂಡ ಅದು ಟಿವಿ ಪ್ಲೇ ಆಗಿದೆ.
ಅಂದ್ರೆ ವಿಡಿಯೋ ಪ್ಲೇ ಆಗಿದೆ ಸರ್ ಅದು. ಟಿವಿಲಿ ಪ್ಲೇ ಆಗ್ತಿರೋದೇ ಅದೇ.
ಅದೇ ಅದು ನಂಗೆ ಗೊತ್ತಿಲ್ಲ, ನಾನು ಸಿನಿಮಾ ನೋಡಿದ ಕಾರಣದಿಂದಾಗಿ. ಪ್ಲೇ ಆಗಿದೆ, ಹೌದು, ಪ್ಲೇ ಆಗಿದೆ ಅಂತ ಅವರು ಒಪ್ಕೊಂಡಿದ್ದಾರೆ ಅನ್ಸುತ್ತಲ್ವಾ? ಅದೇ ಪ್ಲೇ ಆಗಿದೆ ಅಂತ ಒಪ್ಕೊಂಡಿದ್ದಾರೆ. ಅದೇ ಗೊತ್ತಿಲ್ಲ ಸರ್. ಅಂದ್ರೆ ಅದ್ ನ್ಯಾಯಾಲಯ ಇದು ಇದೇನು ಅಂತ ಗೊತ್ತಿಲ್ಲ, ಅದ್ರ ಲಾ ಏನು ಅಂತ ಗೊತ್ತಿಲ್ಲ. ನನಗೆ ಗೊತ್ತಿರೋದೊಂದು 30 ಸೆಕೆಂಡ್ಸ್ ಏನೋ ಪ್ಲೇ ಮಾಡಿದ್ರೆ ಅಥವಾ ಎಷ್ಟು 13 ಸೆಕೆಂಡ್ಗಿಂತ ಜಾಸ್ತಿ ಪ್ಲೇ ಮಾಡಿದ್ರೆ ಅದು ಕಾಪಿ ರೈಟ್ ಆಗುತ್ತೆ ಅಂತ ಏನೋ ಅದು ಕೇಳಿದೀನಿ ಅಷ್ಟೇ ಬಿಟ್ರೆ. ಬಟ್ ನಾನ್ ಮಾಡ್ಬೇಕಾದ್ರೆ ಎಲ್ಲದೂ ಕೂಡ ಈಗ ನಾನು ಇದೇ ರೀತಿ ಮಾಡಿದ್ದೆ. ಯಾವ್ದ್ರಲ್ಲಿ ಒಂದು ಮೊಟ್ಟೆ ಕತೆ, ರಾಜ್ಕುಮಾರ್ ಅವರ ಸಾಂಗ್ ಬರುತ್ತೆ, ವಿಜುವಲ್ ಬರುತ್ತೆ, ಅದ್ರೆಲ್ಲ ಪರ್ಮಿಷನ್ ತಗೊಂಡಿದ್ವಿ. ಆ ಪರ್ಮಿಷನ್ ಈಸಿಯಾಗಿ ಸಿಕ್ಕಿತ್ತು. ಇಲ್ಲೇನೋ ಪರ್ಮಿಷನ್ ಕೇಳಿದ್ರಂತೆ, ಅದೇನೋ ಡಿಸ್ಪ್ಯೂಟ್ ಆಯ್ತು ಅಂತ ಏನೋ ಹೇಳಿದ್ರು. ಮತ್ತೆ ಇವರೇನೋ ಕ್ರಿಯೇಟಿವ್ ಆಗಿ ಸಾಲ್ವ್ ಮಾಡಕ್ ನೋಡಿದ್ರು ಅನ್ಸುತ್ತೆ. ಅದು ಸ್ವಲ್ಪ ಪ್ರಾಬ್ಲಮ್.
ಅದೇ ಅವ್ರು ಕೊಟ್ಟಿಲ್ಲ, ಆದ್ರೂ ಯೂಸ್ ಮಾಡಿದ್ದಾರೆ ಅಂತ ಅವರು ಆರೋಪ ಮಾಡಿದ್ದಾರೆ.
ಯೂಸ್ ಮಾಡಿದ್ದಾರೆ. ಹೌದು, ಅಂದ್ರೆ ಇವ್ರು ಹೇಳ್ತಿರೋದು ನಾವು ಅವ್ರನ್ನ ಆ ರೀತಿ ಡೈರೆಕ್ಟ್ ಆಗಿ ಯೂಸ್ ಮಾಡಿಲ್ಲ, ನಾವು ಗುನುಗ್ಸಿದೀವಿ ಅದು ಇದು ಅಂತ. ಬಟ್ ಅದು ಲಾ ಅಲ್ಲಿ ಹೇಗೆ ಅಂತ ನಂಗೂ ಗೊತ್ತಿಲ್ಲ.